ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA 11ನೇ ಸಂಚಿಕೆ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಈ ಹಿಂದಿನ ಸಂಚಿಕೆಗಳಲ್ಲಿ ನಾವು ಅರ್ಜುನನ ಮನಸ್ಸಿನಲ್ಲಿರತಕ್ಕಂತಹ ವೇದನೆಗಳೇನಿತ್ತು, ಕೃಷ್ಣ ಯಾವ ಯಾವ ರೀತಿಯಲ್ಲಿ ಅವರಿಗೆ ಸಮಾಧಾನವನ್ನು ಹೇಳ್ದ ಅನ್ನೋದನ್ನು ಸ್ವಲ್ಪ ನೆನಪಿಸ್ಕೊಂಡ್ರೆ ಮುಂದೆ ಏನು ಹೇಳ್ತಾನೆ. ಯಾಕೆಂದರೆ ಅವನ ಮನಸ್ಸಿನಲ್ಲಿರತಕ್ಕಂತಹ ಆ ಕಷ್ಟವನ್ನು ನೀಗುವುದಕ್ಕೆ ಕೃಷ್ಣ ಯಾವ ರೀತಿ ಅವನು ಕೇಳಿದ ಯಾವ ಪ್ರಶ್ನೆಗೂ ಉತ್ತರ ಇಲ್ಲದೆ ಹೋಗಬಾರ್ದು, ಆ ರೀತಿ ಪ್ರತಿಯೊಂದಕ್ಕೂ ಉತ್ತರ ಹೇಳ್ತಾನೆ. ಅವನನ್ನು ಯಾವ ರೀತಿಯಲ್ಲಿ ತನ್ನ ದಾರಿಗೆ ತಗೊಂಡು ಬರ್ತಾನೆ, ಅವನಿಗೆ ಉತ್ತರಗಳನ್ನು ಯಾವ ರೀತಿ ಕೊಡ್ತಾನೆ ಅಂತ ನಾವು ತಿಳ್ಕೊಳ್ಬೇಕಾದ್ರೆ, ಅವನಿಗೆ ಮೊದಲು ಯುದ್ಧದಲ್ಲಿ ಜನಗಳನ್ನು ನೋಡಿ, ತನ್ನ ಬಂಧುಗಳನ್ನು ನೋಡಿ ಕರುಣೆ ಬಂದಿತು. ಉತ್ಕೃಷ್ಟವಾದಂತಹ ಕರುಣೆ ಬಂದು ವಿಷಾದದಲ್ಲಿ ತಾನು ಯುದ್ಧ ಮಾಡಲಾರೆ ಅಂತ ಅಂದ. ಆಮೇಲೆ ದೃಷ್ಟ್ವೇವ ಸ್ವಜನಂ ಕೃಷ್ಣ, ಎಲ್ಲರೂ ನನ್ನ ಜನಗಳು, ಇಂತಹವರನ್ನು ನಾನು ಕೊಂದು ಏನು ಮಾಡಲಿ, ಏತಾನ್ನ ಹಂತು ಮಿಚ್ಛಾಮಿ, ಇಂತಹವರನ್ನು ನಾನು ಕೊಲ್ಲೋದಕ್ಕೆ ಇಷ್ಟಪಡೋದಿಲ್ಲ ಅಂತ. ಅವರು ಆದ ತಾಯಿಗಳೇ ಆದರೂ ನನಗೆ ಪಾಪ ಬರ್ತದೆ. ನಿಹತ್ಯ ಧಾರ್ತರಾಷ್ಟ್ರನ್ನ ಕಾಪ್ರೀತಿ ಸ್ಯಾತ್ ಜನಾರ್ದನ ಪಾಪಮೇವಾಶ್ರಯೇದಸ್ಮಾತ್ ಅಂತ ಹೇಳ್ತಾನೆ. ಪಾಪವೇ ಬರುತ್ತೆ ನನಗೆ ಅಂತ ಹೇಳಿ. ಆಮೇಲೆ ಕುಲಕ್ಷಯವಾದರೆ ಕುಲಧರ್ಮ ನಾಶವಾಗುತ್ತೆ, ಕುಲಧರ್ಮ ನಾಶವಾದರೆ ನರಕ ಪ್ರಾಪ್ತಿಯಾಗತ್ತೆ ಎಲ್ಲರಿಗೂ ಅಂತ ಹೇಳ್ತಾನೆ. ಅಲ್ಲಿಂದ ಭೀಷ್ಮ ಮತ್ತು ದ್ರೋಣರು ತನ್ನ ಗುರುಗಳು, ಅಂಥವ್ರನ್ನ ಹೇಗೆ ನಾನು ಕೊಲ್ಲಲಿ ಅಂತಾನೆ, ಕೊಲ್ಲುವ ವಿಚಾರವನ್ನು ಹೇಳ್ತಾನೆ. ಗೊತ್ತಾಯ್ತಾ?
ಇಂತಹವರನ್ನ ಕೊಂದು ಗುರೂನಿಹೈವ ಭುಂಜೀಯ ಭೋಜಾನ್ ಭೋಗ್ಯಾನ್ ರುಧಿರ ಪ್ರದಿಗ್ಧಾನ್, ರಕ್ತಸಿಕ್ತವಾದಂತಹ ಆ ಭೋಗವನ್ನು ನಾನು ಹೇಗೆ, ಇದು ಅದರಲ್ಲೂ ನನ್ನ ಬಂಧುಗಳನ್ನು, ನನ್ನ ಹಿರಿಯರನ್ನ ಕೊಂದು ರಕ್ತಸಿಕ್ತವಾದಂತಹ ರಾಜ್ಯವನ್ನು ನಾನು ಹೇಗೆ ಭೋಗಿಸಲಿ ಅಂತ ಅದನ್ನು ಹೇಳ್ತಾನೆ. ಆಮೇಲೆ ಗೆಲ್ತೀವೋ ಸೋಲ್ತೀವೋ ಅದು ಗೊತ್ತಿಲ್ಲ. ಯದ್ವಾ ಜಯೇಮ ಯದಿವಾ ಜಯೇಯುಹು ಅಂತಾನೆ. ನಾವೇ ಗೆಲ್ತೀವೋ ಅವರೇ ಗೆಲ್ತಾರೋ ಅಂತದ್ರಲ್ಲಿ ಯಾರನ್ನ ಬಿಟ್ಟು ನಾವು ಜೀವಿಸಕ್ಕೆ ಆಗೋದಿಲ್ವೋ, ಯಾನೇವ ಹತ್ವ ನ ಜಿಜೀವಿಷಾಮಃ, ಯಾರನ್ನ ಕೊಂದು ನಾವು ಬದುಕೋಕೆ ಆಗೋದಿಲ್ಲ ಅಂತಹ ಧೃತರಾಷ್ಟ್ರ ಪುತ್ರನನ್ನು ಕೊಂದು ನಾವು ಹೇಗೆ ರಾಜ್ಯ ಅರ್ಥ ಕಾಮಗಳನ್ನು ನಾವು ಅನುಭವಿಸೋದು ಅಂತ ಇಷ್ಟೆಲ್ಲ ಕನ್ಫ್ಯೂಸ್ಡ್, ಟೋಟಲಿ ಕನ್ಫ್ಯೂಸ್ಡ್ ಪರ್ಸನಾಲಿಟಿ, ಅಷ್ಟೊಂದು ಕನ್ಫ್ಯೂಷನ್ ಆಗಿದ್ದಾನೆ. ಇಷ್ಟು ಕನ್ಫ್ಯೂಷನ್ಸ್ ಯಾವಾಗ ಆಗುತ್ತೆ ಅಂದರೆ ತುಂಬ ಆಲೋಚನೆ ಮಾಡಿದಾಗ. ಅದಾದ ಮೇಲೆ ಲಾಸ್ಟಲ್ಲಿ ಹೇಳ್ತಾನೆ, ನನಗೆ ನನ್ನದು ಯಾವುದು ಶ್ರೇಯಸ್ಸು ಅದು ನನಗೆ ಗೊತ್ತಾಗ್ತಾ ಇಲ್ಲ, ನೀನೇ ಹೇಳು ಅಂತ ಹೇಳಿ ಕೃಷ್ಣನನ್ನು. ಇದರಲ್ಲಿ there are two tragedies for human being, ಎರಡು ಟ್ರಾಜಿಡಿಗಳಂತೆ. ಏನು ಅಂದರೆ ತುಂಬ ಆಲೋಚನೆ ಮಾಡೋದು, ಕೆಲಸ ಮಾಡದೇ ಇರೋದು, ಅತಿ ಅಲ್ಪ ಕೆಲಸ ಮಾಡ್ತಕ್ಕಂಥದ್ದು. Too much of thinking and too little action, and too little thinking and too much of action, ಎರಡೂ ಕೂಡ ಟ್ರಾಜಿಡಿನೇ. ಒಂದು ಬ್ಯಾಲೆನ್ಸನ್ನು ಇಟ್ಕೊಳ್ಬೇಕು, ಸಮತ್ವ ಅಂತ ಹೇಳಿ. ಅದನ್ನೇ ಮುಂದೆ ಹೇಳ್ತಾನೆ, ಸಮತ್ವಂ ಯೋಗ ಉಚ್ಯತೆ ಅಂತ ಹೇಳಿ ಕೃಷ್ಣ. ಈ ಮನುಷ್ಯ ಅತಿ ಆಲೋಚನೆಗೆ ಹೋಗಿ ಏನೇನೋ ಆಗಿ ಹೋಯಿತು. ಅವನು ಹೇಳಿದ್ದನ್ನು ಉದ್ದಕ್ಕೂ ನಾವು ಇವಾಗ ವಿವರಣೆ ಮಾಡಿದ್ವಿ, ಏನೇನು ಹೇಳ್ದ ಅಂತ ಹೇಳಿ. ತುಂಬ ಆಲೋಚನೆ ಮಾಡೋದು. ಹೀಗೆ ಈ ಶೇಕ್ಸ್ಪಿಯರ್ನ ಹ್ಯಾಮ್ಲೆಟ್ ಅನ್ನತಕ್ಕಂತಹ ಡ್ರಾಮಾದಲ್ಲಿ ಆ ಮುಖ್ಯ ಹೀರೋ ಆದಂತಹ ಮನುಷ್ಯ ಡೆನ್ಮಾರ್ಕಿನ ವಿಶ್ವವಿದ್ಯಾನಿಲಯದಲ್ಲಿ ತಾನು ಡಿಗ್ರಿಯನ್ನು ಪಡ್ಕೊಂಡು ಬಂದಂತಹ ಅತ್ಯಂತ ತಿಳಿದಂತಹ ಮನುಷ್ಯನಾಗಿರ್ತಾನೆ. ಅವನು ಊರಿಗೆ ಬಂದು ನೋಡ್ತಾನೆ, ತನ್ನ ತಂದೆ ಸತ್ತು ಹೋಗಿರ್ತಾನೆ. ತಾಯಿಯ ಮೇಲೆ ಒಂದು ಅಪವಾದ ಇರುತ್ತೆ, ಅವಳು ಹಾದರ ಮಾಡಿರ್ತಾಳೆ ಅಂತ ಹೇಳಿ. ಅವನ ಕನಸಿನಲ್ಲಿ ಬಂದು ತಂದೆಯಾದಂಥವನು ಹೇಳ್ತಾನೆ, ನಿನ್ನ ತಾಯಿಯ ಮೇಲೆ ನೀನು ಸೇಡನ್ನು ತೀರಿಸ್ಕೋ, ಅವಳು ಈ ರೀತಿ ಅಪರಾಧವನ್ನು ಮಾಡಿದ್ದಾಳೆ ಅಂತ ಹೇಳಿ ಹೇಳಿದರೆ ಅವನು ಆಲೋಚನೆ ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ, ಆಲೋಚನೆಯನ್ನೇ ಮಾಡ್ತಾನೆ. ಮನಸ್ಸಿನ ಉದ್ದಕ್ಕೂ ನನ್ನ ತಾಯಿ ಹೀಗೆ ಮಾಡಿರೋದಕ್ಕೆ ಸಾಧ್ಯನಾ, ನನ್ನ ತಾಯಿ ಈ ರೀತಿ ಕೆಲಸ ಮಾಡ್ತಾಳ, ಇರಲಾರ್ದು ಅಂತ ಹೇಳಿ ಹೀಗೆ ಆಲೋಚನೆ ಮಾಡಿ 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 ಕಡೆಗೆ ನಾನು ಅವಳ ಮೇಲೆ ಸೇಡನ್ನು ತೀರಿಸ್ಕೊಳ್ಬೇಕಾ ತೀರಿಸ್ಕೊಳ್ಬೇಕಾ ಅಂತ ಯೋಚನೆ ಮಾಡ್ತಾ ಮಾಡ್ತಾ ಅವನೇ ಕಡೆಗೆ ಕೊಲೆ ಆಗ್ತಾನೆ, ತಾನೇ ಸತ್ತು ಹೋಗ್ತಾನೆ. This is what happens with people who do too much of thinking and too little action. ಅವನೇ ಹೇಳ್ತಾನೆ ಕೊಡೆಯಲ್ಲಿ, yes, it is the conscious which covers us all ಅಂತ. ಈ ಕಾನ್ಷಿಯನ್ಸ್ ಅನ್ನತಕ್ಕಂತಹದ್ದಕ್ಕೆ ತುಂಬ ಒಳಗೆ ನುಗ್ಗಿ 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 ಮಾಡ್ತಾ ಇದ್ರೆ ಅದೊಂದು ಸುಳಿಯೊಳಗೆ ಸಿಕ್ಕಾಕೊಂಡು ನಿಮ್ಮನ್ನ ನಿಷ್ಕ್ರಿಯನನ್ನಾಗಿ ಮಾಡಿಬಿಡ್ತದೆ, ಯಾವ ಕೆಲಸವನ್ನು ಮಾಡೋದಕ್ಕಾಗೋದಿಲ್ಲ, ಮತ್ತೆ ಅವನನ್ನು ಹೇಡಿಯನ್ನಾಗಿ ಮಾಡಿಬಿಡ್ತದೆ ಅಂತ ಹೇಳಿ ಅದರಲ್ಲಿ ಹೇಳ್ತಾನೆ. ಎಕ್ಸಾಕ್ಟ್ಲಿ ಅರ್ಜುನನ ಪರಿಸ್ಥಿತಿಯು ಹೇಡಿತನವಾಗಿ ಹೋಗಿದೆ. ಮತ್ತೆ ಇನ್ನೊಂದನ್ನು ಹೇಳಿದ್ವಿ ನಾವು, ಯಾವುದು? Too much of action and too little thinking. ಅದು ಕೂಡ ಟ್ರಾಜಿಡಿನೇ. ಕೆಲವು ಜನಗಳಿಗೆ ಏನಾದರೂ ಕೆಲಸ ಹೇಳಿದರೆ ಹೋಗಿ ಬ್ಯಾಂಕಿಗೆ ಹೋಗಿ ಇದು ಹಣ ತೆಗೆದುಕೊಂಡು ಪಾಸ್ಬುಕ್ ಎಂಟ್ರಿ ಮಾಡ್ಕೊಂಡು ಬಾ ಅಂತ ಹೇಳೋದಕ್ಕೆ ಮೊದಲು ಅವ್ರು ಹೊರಟೋಗಾಗಿರುತ್ತೆ. ಮತ್ತೆ ವಾಪಸ್ ಬರ್ತಾರೆ, ಏನು ಹೇಳಿದ್ರಿ ಅಂತ. ಹಣ ತಗೊಂಡು ಬಂದೇನೆ, ಅಯ್ಯೋ ಅದನ್ನು ಮರ್ತು ಬಿಟ್ಟೆ ಅಂತ ಮತ್ತೆ ಅಷ್ಟೊತ್ತಿಗೆ ಓಡೋಗ್ತಾನೆ. ಪಾಸ್ಬುಕ್ ಎಂಟ್ರಿ ಮಾಡ್ಕೊಳ್ಳೋದು ಒಂದು ಸಬ್ಜೆಕ್ಟ್ ಇದೆ ಅನ್ನೋದು ತಲೆಯಲ್ಲಿ ಇರೋದಿಲ್ಲ. ಅವನು ಅಲ್ಲಿ ಹೋಗಿ ಮತ್ತೆ ಬರ್ತಾನೆ, ಮತ್ತೆ ಕೇಳಿದ್ರೆ ಪಾಸ್ಬುಕ್. ಹೀಗೆ too much of action and too little thinking, ಆಲೋಚನೆಯನ್ನೇ ಮಾಡೋದಿಲ್ಲ. ಒಂದು ಜಾಗಕ್ಕೆ ಹೋದರೆ ಒಂದು ಕೆಲಸವನ್ನು ಹೇಳಿದರೆ ಅದಕ್ಕೆ ಪೂರಕವಾದಂತಹ ಉಳಿದ ಕೆಲಸಗಳನ್ನು ಮಾಡ್ಕೊಂಡು ಬರಬೇಕು ಅನ್ನೋತಕ್ಕಂಥದ್ದು ಅವರಿಗೆ ತಿಳಿದಿರೋದಿಲ್ಲ. ಈ ರೀತಿಯಾಗಿ ಮನುಷ್ಯ ತನ್ನ ಭಾವನೆ ಒಳಗಾಗಿ, ತನ್ನ ಮನಸ್ಸಿನಲ್ಲಿರ್ತಕ್ಕಂತಹ ಭಾವನೆಗಳಿಗೆ ಒಳಗಾಗಿ ಎಷ್ಟೋ ಸತಿ ಅಪರಾಧಗಳನ್ನು ಮಾಡ್ತಾನೆ. ತಾನು ಮಾಡಬೇಕಾದ ಕರ್ತವ್ಯವನ್ನು ತಾನು ಮಾಡೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕೃಷ್ಣ ಇದ್ದಾನೆ. ಅವನಿಗೆ ಕೃಷ್ಣ ಎಷ್ಟು ಬಗೆ ಬಗೆಯಾಗಿ ಹೇಳ್ತಾನೆ. ಮೊದಲು ಹೇಳ್ತಾನೆ, ನಿನ್ನ ಅವಿಚಾರವಾದಂತಹ ಬುದ್ಧಿ ಕಣಪ್ಪ ಇದು, ಕುತಸ್ತ್ವ ಕಶ್ಮಲಮಿದಂ, ನಿನ್ನಲ್ಲಿ ಈ ಕಶ್ಮಲ ಎಲ್ಲಿಂದ ಬಂತು ಅಂತ ಹೇಳ್ತಾನೆ. ಆಮೇಲೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ, ಇದು ಹೃದಯದ ದೌರ್ಬಲ್ಯ ಕಣಯ್ಯ ಅಂತ ಹೇಳಿ ಅವನಿಗೆ ತಿಳುವಳಿಕೆಯನ್ನು ಹೇಳ್ತಾನೆ. ಅದಾದ ಮೇಲೆ ಜ್ಞಾನವನ್ನು ಬೋಧನೆ ಮಾಡ್ತಾನೆ. ನೀನು ಯಾರನ್ನೋ ನಾನು ಕೊಂದು ಬಿಡ್ತೀನಿ ಕೊಂದು ಬಿಡ್ತೀನಿ ಅಂತ ಹೇಳಿದೆಯಲ್ಲಪ್ಪ, ಯಾರಿಗೆ ಸಾವಿಲ್ಲವೋ ಅವರನ್ನು, ಯಾರು ಸಾಯೋದೇ ಇಲ್ವೋ ಅವರನ್ನು ಎಲ್ಲಿಂದ ಕೊಲ್ತೀಯ ಅಂತ ಹೇಳಿ ಆತ್ಮ ಮತ್ತು ಶರೀರಗಳ ತತ್ವವನ್ನು ಹೇಳ್ತಾನೆ. ಆತ್ಮಕ್ಕೆ ಸಾವಿಲ್ಲ, ಅವಿನಾಶಿ, ಅದು ಸನಾತನ, ನಿಶ್ಚಲ ಅಂತ ಹೇಳಿ. ಮತ್ತೆ ಶರೀರ ಅನ್ನತಕ್ಕಂತಹದ್ದು ಸಾಯತ್ತೆ, ಅದು ಹಿಂದೆಯೂ ಇರಲಿಲ್ಲ, ಮುಂದೆಯೂ ಇರುವುದಿಲ್ಲ, ಮಧ್ಯದಲ್ಲಿ ಬಂದು ಹೋಗ್ತಕ್ಕಂತಹದ್ದು. ಅದಕ್ಕೋಸ್ಕರ ಯಾಕೆ ನೀನು ತಲೆ ಕೆಡಿಸ್ಕೊಳ್ತೀಯ? ಹಿಂದೆ ನಾವು ಹುಟ್ಟುವುದಕ್ಕೆ ಮೊದಲು ಶರೀರ ಇರಲಿಲ್ಲ, ನಾವು ಸತ್ತ ಮೇಲೆ ಮತ್ತೆ ಇರುವುದಿಲ್ಲ, ಮಧ್ಯದಲ್ಲಿ ಅಲ್ಪಕಾಲ ಇದ್ದಂತಹ ಆ ಶರೀರಕ್ಕೋಸ್ಕರ ಯಾತಕ್ಕೋಸ್ಕರ ನೀನು ಒದ್ದಾಡ್ತೀಯ ಅಂತ ಹೇಳಿದ್ರೆ ಅದಕ್ಕೆ ಅವನಿಗೆ ಸಮಾಧಾನವಾಗಲಿಲ್ಲ. ಆಗ ಮುಂದುವರೆದು ಹೇಳ್ತಾನೆ, ಆಯ್ತಪ್ಪ, ನಿನಗೆ ಆತ್ಮ ಶರೀರಗಳ ಬುದ್ಧಿ ತಿಳುವಳಿಕೆ ಇಲ್ಲ, ಸಾವು ಅಂತ ಒಂದಾಗುತ್ತೆ ಅಂತ ಹೇಳ್ತೀಯಾ, ಅದಕ್ಕೂ ಬರೋಣ. ಅಲ್ಲಿ ಕೂಡ ನೀನು ಆಲೋಚನೆ ಮಾಡ್ತಕ್ಕಂಥದ್ದೇನಿಲ್ಲ.
ಹುಟ್ಟಿದವನು ಸಾಯಲೇಬೇಕು, ಮತ್ತೆ ಜನ್ಮ ತಾಳಲೇಬೇಕು. ತಸ್ಮಾದ್ ಅಪರಿಹಾರಾರ್ಥೆ, ಇದು ಪರಿಹಾರ ಇಲ್ಲದೆ ಇರತಕ್ಕಂತಹ ಸಮಸ್ಯೆ. ಹುಟ್ಟಿದವನು ಸಾಯಲೇಬೇಕು, ಅದನ್ನು ನಿಲ್ಸೋದಕ್ಕಾಗುತ್ತೆ ನಮ್ಮ ಕೈಲಿ? ಅಪರಿಹಾರಾರ್ಥೆ, ಈ ಪರಿಹಾರವಿಲ್ಲದೆ ಇರತಕ್ಕಂತಹ ಈ ಕೆಲಸಕ್ಕೆ ಅದಕ್ಕೆ ನೀನು ಆಲೋಚನೆ ಮಾಡ್ತಕ್ಕಂಥದ್ದೇನಿದೆ ಅಂತ ಹೇಳ್ತಾನೆ. ಇಷ್ಟು ಹೇಳಿದ, ಅದಕ್ಕೂ ಅವನಿಗೆ ಸಂಪೂರ್ಣವಾದಂತಹ ಸಮಾಧಾನ ಇಲ್ಲ. ಮುಂದುವರೆದು ಹೇಳ್ತಾನೆ, ಅಪ್ಪ ಸ್ವಧರ್ಮ ಅಂತ ಒಂದಿದೆ. ಏನಪ್ಪ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ತನ್ನದೇ ಆದಂತಹ ಕರ್ತವ್ಯ. ಅದರಲ್ಲಿಯೂ ನೀನು ಕ್ಷತ್ರಿಯ, ಕ್ಷತ್ರಿಯನಿಗೆ ಧರ್ಮಯುದ್ಧಕ್ಕಿಂತಹ ವಿಶೇಷವಾದಂತಹ ಸ್ವಧರ್ಮ ಎಲ್ಲಿದೆ? ಆ ಧರ್ಮಯುದ್ಧವನ್ನು ನೀನು ಮಾಡು. ಹೇಳಿದ್ನಲ್ಲ, ಯದ್ವಾ ಜಯೇಮ ಯದಿವಾ ಜಯೇಯುಹು ಅಂತ ಹೇಳಿ, ನಾವು ಗೆಲ್ತೀವೋ ಇಲ್ವೋ ಆ ಪ್ರಶ್ನೆನೇ ಬರೋದಿಲ್ಲ. ಧರ್ಮಯುದ್ಧದಲ್ಲಿ ಇಲ್ಲ ಗೆಲ್ತೀವಿ, ಇಲ್ಲ ಸಾಯ್ತೀವಿ, ಎರಡರಲ್ಲಿ ಒಂದೇ. ಗೆದ್ದರೆ ರಾಜ್ಯ ಸಿಗುತ್ತೆ, ಆಸ್ತಿ ಸಿಗುತ್ತೆ, ಸತ್ತರೆ ನಮಗೆ ಮೋಕ್ಷ ಸಿಗುತ್ತೆ. ಯಾಕೆ ಅಂದರೆ ಧರ್ಮಯುದ್ಧದಲ್ಲಿ ತಾನೇ ತಾನಾಗಿ ಸ್ವರ್ಗದ ಬಾಗಿಲು ತೆಗೆದುಕೊಂಡ್ಬಿಟ್ಟಿರುತ್ತೆ. ಇಷ್ಟು ಸುಲಭವಾಗಿ ಅಂಥ ಕ್ಷತ್ರಿಯನಿಗೆ ಸಿಗತಕ್ಕಂತಹ ಇಂತಹ ಸ್ವರ್ಗ ಮತ್ತೆ ಯಾರಿಗೂ ಸಿಗುವ ಅವಕಾಶವೇ ಇಲ್ಲ ಅಂತ ಹೇಳಿ ಅಲ್ಲಿ ಕೃಷ್ಣ ಹೇಳ್ತಾನೆ. ಎಲ್ಲವನ್ನೂ ಹೇಳ್ದ, ಅವನಿಗೆ ಅದನ್ನೂ ಕೂಡ ಹೇಳಿದ್ದ. ಏನಂದ್ರೆ, ನಾನಾಗಲಿ ನೀನಾಗಲಿ ಹಿಂದೆ ಜೀವಿಸಿರಲಿಲ್ಲ, ಮುಂದೆ ಜೀವಿಸುವುದಿಲ್ಲ ಅಂತ ಆ ಥರದ್ದೇನೂ ಇಲ್ಲ ಕಣಪ್ಪ. ಈ ಜೀವ ಅನ್ನತಕ್ಕಂತಹದ್ದಿದೆಯಲ್ಲ, ಈ ಜೀವಾತ್ಮ, ಆ ದೇಹಿ ಅನ್ನತಕ್ಕಂತಹದ್ದು ನನ್ನಲ್ಲಿ, ನಿನ್ನಲ್ಲಿ, ಇನ್ನೊಬ್ಬರಲ್ಲಿ, ಅನುರೇಣು ತೃಣಕಾಷ್ಟದಲ್ಲಿ ಪ್ರತಿಯೊಂದು ಜೀವಿಯಲ್ಲಿ ಇರತಕ್ಕಂತಹದ್ದು ಒಂದೇ. ಆದರೆ ನಮ್ಮ ತಿಳುವಳಿಕೆಗಳ ಅಭಾವದಿಂದ ಮತ್ತು ದೇಹದ ವಿಕಾರದಿಂದ, ತಿಳುವಳಿಕೆ ವಿಕಾರ ಮತ್ತು ದೇಹದ ವಿಕಾರತೆಯಿಂದ ಅದು ನಮಗೆ ಸರಿಯಾಗಿ ಅರ್ಥವಾಗೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಮುಂದುವರೆದು ಹೇಳ್ತಾನೆ, ನೀನು ಒಂದು ವೇಳೆ ಈ ಧರ್ಮಯುದ್ಧದಲ್ಲಿ ಯುದ್ಧವನ್ನು ಆಡಲಿಲ್ಲ ಅಂತ ಹೇಳಿದ್ರೆ, ಅತಚೇತ್ತಮಿಮಂ ಧರ್ಮಂ ಸಂಗ್ರಾಮಂ ನ ಕರಿಷ್ಯಸಿ, ಈ ಯುದ್ಧವನ್ನು ನೀನು ಮಾಡದೇ ಹೋದರೆ ಏನು ಬರುತ್ತೆ? ತತಸ್ವಧರ್ಮಂ ಕೀರ್ತಿಂಚಹತ್ವ ಪಾಪಮವಾಪ್ಸ್ಯಸಿ. ಒಂದು ವೇಳೆ ನೀನು ಯುದ್ಧವನ್ನು ಆಡದೆ ಹೋದರೆ ಆಗ ನೀನು ಸ್ವಧರ್ಮವನ್ನ ಮಾಡಲಿಲ್ಲ ಅನ್ನತಕ್ಕಂಥದ್ದು, ಮತ್ತೆ ನಿನಗಿದೆಯಲ್ಲ ಕೀರ್ತಿ, ಮಹಾರಥಿ, ಯುದ್ಧ ವಿಶಾರದ, ಎಲ್ಲರನ್ನೂ ಗೆಲ್ಲತಕ್ಕಂತಹವನು, ದೇವಾನುದೇವತೆಗಳಿಂದ ಶಸ್ತ್ರಗಳನ್ನು ಪಡೆದವನು, ಶಿವನ ಜೊತೆಯಲ್ಲಿ ಸೆಣಸಾಡಿದವನು, ಇಂದ್ರನ ಕೈಯಿನಲ್ಲಿ ಗಾಂಡೀವವನ್ನು ತೆಗೆದುಕೊಂಡು ಬಂದಂತಹವನು, ಗಂಧರ್ವರ ಜೊತೆಯಲ್ಲಿ ಯುದ್ಧ ಮಾಡಿ ದುರ್ಯೋಧನನನ್ನು ಬಿಡಿಸಿಕೊಂಡು ಹೋದಂಥವನು, ಎಲ್ಲ ನಿನ್ನ ಕೀರ್ತಿಗಳಿದೆಯಲ್ಲ ಅದೆಲ್ಲ ಹೊರಟು ಹೋಗುತ್ತೆ, ಮತ್ತೆ ನಿನಗೆ ಪಾಪವೇ ಬರ್ತದೆ. ಅಕೀರ್ತಿಂಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ಅವ್ಯಯಂ. ಅದಕ್ಕೆ ಅಕೀರ್ತಿಕರವಾದಂತಹ ಈಗ ಹೇಳಿದ್ವಲ್ಲ ಆ ಎಲ್ಲ ಕಥೆಗಳನ್ನೂ ಹೇಳ್ತಾರೆ. ಸಂಭಾವಿತಸ್ಯ ಚಾಕೀರ್ತಿ ಮರಣಾದತಿರಿಚ್ಯತೆ ಅಂತ ಹೇಳ್ತಾನೆ. ಅಂತಹ ಕೀರ್ತಿವಂತನಿಗೆ ಈ ಅವನ ಕೀರ್ತಿಯೇ ಹಾಳಾಗಿ ಹೋಯಿತು, ಅವನ ಹೆಸರೇ ಹಾಳಾಗಿ ಹೋಯಿತು ಅಂದರೆ ಸಾವಿಗಿಂತ ಅದಕ್ಕಿಂತ ಸಾವೇ ಅದಕ್ಕಿಂತ ಮೇಲಾಗುತ್ತಲ್ವಾ? ಅಂತಹ ಪರಿಸ್ಥಿತಿ ಬರಬೇಕಾ? ನಿನ್ನನ್ನು ಏನಂತ ಹೇಳ್ತಾರೆ? ಭಯಾದ್ ರಣಾದ್ ಅಪಹೃತಂ ಮನ್ಸ್ಯಂತೆ ತ್ವಾಂ ಮಹಾರಥಃ. ಮಹಾರಥನಾದಂತಹ ನೀನು ಭಯದಿಂದ, ರಣದಿಂದ, ಯುದ್ಧದಿಂದ ಓಡಿ ಹೋದೆಯೇ ಅಂತ ಹೇಳ್ತಾರೆ. ಏಷಾಂಚತ್ವಂ ಬಹುಮತೋ ಭೂತ್ವಾ ಯಾಸ್ಯಸಿ ಲಾಘವಂ. ಯಾರು ನಿನ್ನನ್ನು ಮಹಾರಥ ಅಂತ ಹೊಗಳ್ತಾ ಇದ್ರೋ ಅವರಲ್ಲಿಯೇ ನೀನು ಲಘುವಾಗಿ ಹೋಗ್ತೀಯ, ತೀರಾ ನಿಕೃಷ್ಟನಾಗಿ ಹೋಗ್ತೀಯ ನೀನು. ನಿನ್ನ ಬಗ್ಗೆ ಎಂತೆಂಥ ಮಾತುಗಳನ್ನು ಹೇಳ್ತಾರೆ. ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಹ. ಅವಾಚ್ಯವಾದಂತಹ ಮಾತುಗಳನ್ನು ಹೇಳ್ತಾರೆ, ನಿನ್ನನ್ನು ಹೇಡಿ ಅಂತಾರೆ. ನಿಂದಂತಸ್ತವ ಸಾಮರ್ಥ್ಯಂ, ನಿನ್ನ ಸಾಮರ್ಥ್ಯವನ್ನ ನಿಂದಿಸ್ತಾರೆ. ನಿಂದಂತಸ್ತವ ಸಾಮರ್ಥ್ಯಂ ತಥೋ ದುಃಖತರನ್ನು ಕಿಂ, ಅದಕ್ಕಿಂತ ದುಃಖತರವಾದದ್ದು ನಿನ್ನ ಸಾಮರ್ಥ್ಯವನ್ನು, ನಿನ್ನ ಶಕ್ತಿಯನ್ನ ತೆಗಳ್ತಾರೆ. ಮೂರು ಲೋಕಕ್ಕೂ ತಿಳಿದಿರತಕ್ಕಂತಹ ನಿನ್ನ ಶಕ್ತಿಯನ್ನ ನೀನು ಹೇಡಿ, ನಿನ್ನಲ್ಲಿ ಷಂಡತನವಿದೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕಿಂತ ದುಃಖಕರವಾದದ್ದು ಏನಾರು ಇದೆಯಾ? ಅದಕ್ಕೆ ನೋಡಪ್ಪ, ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷಸೇ ಮಹಿಂ. ಏನಾದರೂ ಈ ಯುದ್ಧದಲ್ಲಿ, ಧರ್ಮಯುದ್ಧದಲ್ಲಿ ನೀನು ಯಾವ ಯುದ್ಧ ಧರ್ಮಕ್ಕೋಸ್ಕರ, ನ್ಯಾಯವನ್ನು ಸ್ಥಾಪನೆ ಮಾಡೋಕ್ಕೋಸ್ಕರ, ದುಷ್ಟರನ್ನು ಶಿಕ್ಷಿಸೋದಕ್ಕೋಸ್ಕರ ಹೇಳ್ತಾನೆ. ಒಂದು ಸತಿ ದ್ರೌಪದಿಯಂತ ಒಂದು ಹೆಂಗಸಿಗೆ ಆದಂತಹ ಅವಮಾನ ಸಾಕು, ಅಂತಹ ದುಷ್ಟ ಜನಗಳನ್ನು ನಿಗ್ರಹ ಮಾಡೋದಕ್ಕೆ ನೀನು ಯಾಕೆ ಆಲೋಚನೆ ಮಾಡ್ತಾ ಇದೀಯಾ? ಇನ್ನು ಎಷ್ಟು ಜನದ ಅಂತಹ ದುಷ್ಟರ ಕೈನಲ್ಲಿ ಸಿಕ್ಕಾಕೊಂಡು ನಿಗ್ರಹವಾಗಬೇಕು, ಹಾಳಾಗಬೇಕು. ಆದ್ದರಿಂದ ನೀನು ಯಾವ ರೀತಿ ಯುದ್ಧ ಆಡಬೇಕು ಅಂದರೆ ನೀನು ಯಾವುದನ್ನು ಯೋಚನೆ ಮಾಡಬೇಡ. ಯದ್ವಾ ಜಯೇಮ ಯದಿವಾ ಜಯೇಯುಹು, ಗೆಲ್ಲುತ್ತೀವೋ ಗೆಲ್ಲಲ್ವೋ ಬೇಡ, ಅದೆರಡನ್ನೂ ಪಕ್ಕಕ್ಕಿಡು. ಸುಖ ದುಃಖೆ ಸಮೇ ಕೃತ್ವ ಲಾಭಾಲಾಭೌ ಜಯಾಜಯೌ ತಥೋ ಯುದ್ಧಾಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ. ಸುಖವೋ ದುಃಖವೋ, ಲಾಭವೋ ನಷ್ಟವೋ, ಜಯವೋ ಅಪಜಯವೋ, ಏನಾದರೂ ಬರಲಿ, ನನ್ನ ಕರ್ತವ್ಯ ಅಂತ ಹೇಳಿಕೊಂಡು ನೀನು ಯುದ್ಧವನ್ನಾಡು, ನಿನಗೆ ಯಾವ ಪಾಪವೂ ಬರುವುದಿಲ್ಲ.
ಇದು ನಿನ್ನನ್ನು ಕರ್ಮ ಬಂಧನದಿಂದ ಬಿಡಿಸಿ ಬಿಡುತ್ತೆ. ಹಾಗಂತ ಹೇಳಿ ನಾನು ಸಂಪೂರ್ಣವಾಗಿ ಮಾಡಲಿಕ್ಕಾಗಲಿಲ್ಲ ಅಂದರೆ ಈ ಕರ್ಮಯೋಗದಿಂದ ಯಾರು ಕೆಲಸ ಮಾಡ್ತಾರೆ ಅಂದರೆ ಸುಖ ದುಃಖವನ್ನು, ಲಾಭ ನಷ್ಟವನ್ನು, ಪಾಪ ಪುಣ್ಯವನ್ನು ಯಾವುದನ್ನೂ ಲೆಕ್ಕಿಸದೆ ಕರ್ತವ್ಯ ಅಂತ ಹೇಳಿ ತನ್ನ ಕೆಲಸವನ್ನು ಯಾರು ಮಾಡ್ತಾರೆ ಅವರು ಸ್ವಲ್ಪಮಶ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಅದು ಈ ಬೀಜ ರೂಪದಲ್ಲಿರುತ್ತೆ. ಈ ಕರ್ಮಯೋಗ ಅನ್ನತಕ್ಕಂತಹದ್ದು ಬೀಜ ರೂಪದಲ್ಲಿರುತ್ತೆ, ಅದು ನಾಶವಾಗೋದಿಲ್ಲ. ಅಂದರೆ ಯಾವತ್ತೋ ಈ ಜನ್ಮದಲ್ಲದಲ್ದಿದ್ರೆ ಮುಂದಿನ ಜನ್ಮದಲ್ಲಿ ಆದರೂ ಕೂಡ ಅದು ನಿನ್ನ ವಂಶದಲ್ಲಿ ಅನುವಂಶೀಯವಾಗಿ ನೀನು ಮಾಡಿರತಕ್ಕಂತಹ ಯೋಗ ಸಾಧನೆ ತಾನು ಬರುತ್ತೆ. ಬಹುಶಃ ಮುಂದಿನ ಜನ್ಮದಲ್ಲಿ ನೀನು ಒಬ್ಬ ಯೋಗಿಯ ಮನೆಯಲ್ಲಿಯೇ ಹುಟ್ಟಬಹುದು ಅಥವಾ ಕರ್ಮಯೋಗಿಯ ಮನೆಯಲ್ಲಿಯೇ ಹುಟ್ಟಬಹುದು. ಯಾವ ವಾತಾವರಣದಲ್ಲಿ ನೀನು ಸುಲಭವಾಗಿ ನೀನು ಇಲ್ಲಿ ಕಲಿತಿರತಕ್ಕಂತಹ ವಿದ್ಯೆಯನ್ನು ಬೆಳೆಸಬಹುದೋ ಸಾಧನೆಗೆ ಮೂಲವಾಗುತ್ತೆ ಅದು. ಆದ್ದರಿಂದ ಅದು ನಾಶವಾಗತಕ್ಕಂತಹದ್ದಲ್ಲಪ್ಪ. ಹಾಗಾಗಿ ನೀನು ಕರ್ಮಯೋಗದಿಂದ ಕೆಲಸವನ್ನು ಮಾಡು ಅಂತ ಹೇಳ್ತಾನೆ. ಆಮೇಲೆ ಇನ್ನೊಂದು ಮಾತನ್ನ ಹೇಳ್ತಾನೆ, ವ್ಯವಸಾಯಾತ್ಮಿಕ ಬುದ್ಧಿ ರೇಖೇವ ಕುರುನಂದನ ಬಹುಶಾಖ ಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ. ನೀನು ವ್ಯವಸಾಯಾತ್ಮಿಕವಾದಂತಹ ಬುದ್ಧಿಯಿಂದ ಕೆಲಸವನ್ನ ಮಾಡು, ಅದು ಒಂದು ಮಾತ್ರ ನಿಶ್ಚಲವಾಗಿರ್ತದೆ, ಒಂದೇ ಇರ್ತದೆ. ಇನ್ನು ನೋಡಿ, ಯಾವ ಮನುಷ್ಯ ವ್ಯವಸಾಯಾತ್ಮಿಕವಾದಂತಹ ಬುದ್ಧಿ ಅಂದರೆ ನಿಶ್ಚಿತವಾದಂತಹ ಬುದ್ಧಿ ಅಂತ ಹೇಳಿ, ಅದನ್ನು ನಿಶ್ಚಿತವಾದಂತಹ ಬುದ್ಧಿ ಅದು ಒಂದೇ ಇರುತ್ತೆ ಅಂದರೆ ಏನರ್ಥ ಅಂದರೆ it is called unified consciousness, unified intelligence ಅಂತ ಹೇಳಿ. ಯೂನಿಫೈಡ್ ಇಂಟೆಲಿಜೆನ್ಸ್ ಅಂದರೆ ಈಗ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ಅದರಲ್ಲಿರುವ ಪೂರ್ವಾಪರಗಳನ್ನು ಆಲೋಚನೆ ಮಾಡಿ ಯಾವುದರಿಂದ ಸಹಕಾರವಾಗುತ್ತೆ, ಯಾವುದು ನಮ್ಮ ಮಾರ್ಗಕ್ಕೆ ಕಂಟಕವಾಗುತ್ತೆ ಅನ್ನತಕ್ಕಂತಹದ್ದನ್ನು ಯೋಚನೆ ಮಾಡಿ ಪೂರ್ವನಿಶ್ಚಿತವಾಗಿ ಇದಮಿತ್ತಂ, ಇದೇ ಸರಿಯಾದ ರಸ್ತೆ, ಇದೇ ಸರಿಯಾದ ದಾರಿ, ಇದರಲ್ಲೇ ನಾನು ನಡೆಯಬೇಕು, ಬೇರೆ ದಾರಿಗಳು ನನಗೆ ಮೋಕ್ಷಕಾರಕವಲ್ಲ, ಇದು ನನಗೆ ಪೂರಕವಾಗಿಲ್ಲ ಅಂತ ಹೇಳಿ ತೀರ್ಮಾನ ಮಾಡಿ ಒಂದು ಯಾವ ಕೆಲಸವನ್ನು ಮಾಡ್ತೀವಿ ಅದನ್ನು ವ್ಯವಸಾಯಾತ್ಮಿಕ ಬುದ್ಧಿ ಅಥವಾ ಬುದ್ಧಿಯೋಗದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಅಂತ ಹೇಳಿ ಹೇಳ್ತಾರೆ. ಇದರಲ್ಲಿ ಹಲವಾರು ರೀತಿಯ ಮನಸ್ಸುಗಳು ಇರ್ತದಂತೆ. ಅಂದರೆ ಯಾವ್ಯಾವುದು ಅಂದರೆ ಡಿಸ್ಕ್ರಿಮಿನೇಟಿಂಗ್ ಮೈಂಡ್, ನಾವು ಮಾಡ್ತಾ ಇರೋ ಕೆಲಸದಲ್ಲಿ ಈ ಥರ ಮಾಡಲಾ ಈ ಥರ ಮಾಡಲಾ ಆಲೋಚನೆ ಮಾಡಿ ತೀರ್ಮಾನ ಮಾಡ್ತಕ್ಕಂತಹದ್ದು. ಆಮೇಲೆ ಡಿಸೈಡಿಂಗ್ ಮೈಂಡ್, ಇದೇ ಸರಿಯಾದದ್ದು ಅಂತ ಹೇಳಿ ಯೋಚನೆ ಮಾಡ್ತಕ್ಕಂತಹದ್ದು. ಆಮೇಲೆ ಡೈರೆಕ್ಷನ್, ಯಾವ ದಿಕ್ಕಿನಲ್ಲಿ ಹೋದರೆ ನನಗೆ ಕರೆಕ್ಟ್ ಆದಂತಹ, ಅಂದರೆ ನಾನು ಕರ್ಮಯೋಗದಲ್ಲಿ ಮಾಡಬೇಕಾ, ಈಗ ಬಂದಿರತಕ್ಕಂತಹ ಇಂಪಲ್ಸಿವ್ ಮೈಂಡ್, ಇನ್ಸ್ಟಿಂಕ್ಟಿವ್ ಮೈಂಡ್, ತಕ್ಷಣಕ್ಕೆ ಹೊಳೆಯತಕ್ಕಂತಹದ್ದು, ಇದರಿಂದ ಕೆಲಸ ಮಾಡಬೇಕಾ ಅಂತ ತೀರ್ಮಾನ ಮಾಡ್ತಕ್ಕಂತಹದ್ದು, ಡೈರೆಕ್ಷನ್ ಕೊಡ್ತಕ್ಕಂತಹದ್ದು ಮೈಂಡು. ಇದೇ ರೀತಿಯಲ್ಲಿ ಥಾಟ್, ಇಂಟೆಲಿಜೆನ್ಸ್ ಆ್ಯಂಡ್ ಪಾಸಿಟಿವಿಟಿ, ಇದೆಲ್ಲವನ್ನೂ ಸೇರಿಸಿ ಕಡೆಗೆ ಇದಮಿತ್ತಂ, ಇದೇ ಸರಿಯಾದ ದಾರಿ ಅಂತ ಹೇಳುವಂತಹ ಒಂದು ಬುದ್ಧಿಗೆ ವ್ಯವಸಾಯಾತ್ಮಿಕವಾದಂತಹ ಬುದ್ಧಿ ಅಂತ ಹೇಳ್ತಾನೆ. ಇದರಲ್ಲಿ ಕೃಷ್ಣ ಏನು ಹೇಳ್ತಾನೆ ಅಂದರೆ, ವ್ಯವಸಾಯಾತ್ಮಿಕವಾದಂತಹ ಬುದ್ಧಿ ಒಂದೇ ಇರ್ತದೆ. ಮತ್ತೆ ಈ ಯಾವ ಮನುಷ್ಯರಿಗೆ ಅವಿಚಾರ ಮತ್ತೆ ಸಕಾಮ ಕಾರ್ಯಕ್ರಮಗಳನ್ನು, ಕಾಮಗಳನ್ನು ಮಾಡ್ತಾರೆ, ಅವಿಚಾರವಾದಂತಹ ಕರ್ಮಗಳು ಅಂದರೆ ಸರಿಯಾಗಿ ವಿಚಾರ ಮಾಡೋದಿಲ್ಲ, ಯಾವ್ದು ಸರಿ ಯಾವ್ದು ಸರಿ ಆ ಥರ ಅಂತಹವರು, ಮತ್ತು ಸಕಾಮ ಯಾವುದೋ ಒಂದು ಆಸೆಗೋಸ್ಕರ ಕೆಲಸ ಮಾಡ್ತಾರಲ್ಲ ಅಂತಹವರಲ್ಲಿ ಈ ಬುದ್ಧಿಗಳ ಹಲವು ಕವಲುಗಳಿರ್ತವೆ. ಎಲ್ಲವೂ ನಿನ್ನನ್ನು ಸರಿಯಾದ ದಾರಿಗೆ ಕರ್ಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನೀನು ಕೆಲಸವನ್ನು ಮಾಡು. ಯಾವ ರೀತಿ ಕೆಲಸವನ್ನು ಮಾಡಬೇಕು ಅಂದರೆ, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂಹು ಮಾತೇ ಸಂಗೋಸ್ತ್ವಕರ್ಮಣಿ ಅಂತಾನೆ. ಕರ್ಮಣ್ಯೇವಾಧಿಕಾರಸ್ಥೆ, ಕೇವಲ ಮಾಡತಕ್ಕಂತಹ ಕರ್ಮದಲ್ಲಿ ಮಾತ್ರ ನಿನಗೆ ಅಧಿಕಾರವಿದೆ. ಇದನ್ನು ಬಹಳ ಚೆನ್ನಾಗಿ ಗಮನಿಸಬೇಕು. ಬಹಳ ಜನ ಮಿಸ್ಟೇಕ್ ಮಾಡ್ಕೊಳ್ತಾರೆ. ಅರ್ಥ ಇದೆ, ಅದರ ಸಂಪೂರ್ಣವಾದ ಅರ್ಥ ಬಿಡಿಸಿದಾಗ ಮಾತ್ರ ಅರ್ಥ ಆಗುತ್ತೆ. ಕರ್ಮಣ್ಯೇವಾಧಿಕಾರಸ್ಥೆ, ಪ್ರತಿ ಮನುಷ್ಯನಿಗೂ ಕೂಡ ತನ್ನ ಕರ್ಮದಲ್ಲಿ ಅಧಿಕಾರವಿದೆ. ಮಾ ಫಲೇಶು ಕದಾಚನ, ಫಲದಲ್ಲಿ ನಿನಗೆ ಅಧಿಕಾರವಿರುವುದಿಲ್ಲ. ಮೇಲ್ನೋಟಕ್ಕೆ ಇದು ಹಿಂಗೆ ಕಾಣಿಸುತ್ತೆ, ಆದರೆ ಏನನ್ಸುತ್ತೆ, ಏನು ಸರ್ ಇದು ಹಿಂಗೆ ಹೇಳ್ತೀರಾ, ಕೆಲಸ ಮಾತ್ರ ಮಾಡು, ಫಲವನ್ನು ಅಪೇಕ್ಷೆ ಪಡಬೇಡ, ಫಲವನ್ನು ನನಗೆ ಬಿಟ್ಬಿಡು ಅಂದರೆ ಫಲಕ್ಕೋಸ್ಕರ ತಾನೇ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಲ್ವೇ. ಆದ್ದರಿಂದ ಇಲ್ಲಿ ಸ್ವಲ್ಪ ಗಮನ ಇಟ್ಟು ಅರ್ಥ ಮಾಡ್ಕೊಳ್ಬೇಕು. ಕರ್ಮಣ್ಯೇವ ಅಧಿಕಾರಸ್ಥೆ, ಅಧಿಕಾರ ಅಂದರೆ ವ್ಯಾಪ್ತಿ ಅಂತ ಅರ್ಥ. ಅಧಿಕಾರ ಅಂದರೆ ನಾನು ಹೇಳ್ದಂಗೆ ಆಗಬೇಕು ಅಂತೀವಲ್ಲ, ಅದಲ್ಲ. ಅಧಿಕಾರವಾಣಿಯಲ್ಲಿ ಮಾತ್ರ ಅದಲ್ಲ, ವ್ಯಾಪ್ತಿ ಅಂತ. ಇವಾಗ ಒಂದು ಯಾರೋ ಒಂದು ಅಫೆನ್ಸ್ ಮಾಡಿರ್ತಾರೆ, JP Nagar police ಏರಿಯಾದಲ್ಲಿ ಒಂದು ಅಫೆನ್ಸ್ ಮಾಡಿರ್ತಾರೆ. ಅವರು ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ನಲ್ಲಿ ಹೋಗಿ ಕಂಪ್ಲೇಂಟನ್ನು ಕೊಡಕ್ಕೆ ಹೋದರೆ ಅವ್ರೇನು ಹೇಳ್ತಾರೆ, ಸರ್ ಇದು ನನ್ನ ವ್ಯಾಪ್ತಿಯಲ್ಲಿ ಬರುವುದಿಲ್ಲ, ನೀವು JP ನಗರದಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಕೊಡಿ ಅಂತ ಅಂತಾರೆ. ಅಂದರೆ ಅಧಿಕಾರ, ಅವನಿಗಿರುವ ಅಧಿಕಾರ ಏನು, ಆ ಲಿಮಿಟ್ಸ್ನಲ್ಲಿ ಇದ್ದು ಕೆಲಸ ಮಾಡಿದರೆ ಮಾತ್ರ ಅವನಿಗೆ ಅಧಿಕಾರ, ಇಲ್ಲದಿದ್ದರೆ ಅದು ಅವನ ವ್ಯಾಪ್ತಿಯಲ್ಲಿಲ್ಲ ಅಂತ ಹೇಳಿ. ಅದೇ ರೀತಿಯಲ್ಲಿ ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಿ, ಸರ್ 25 ಲಕ್ಷ ಲೋನ್ ಕೊಡಿ ಸರ್ ಅಂತ ಹೇಳಿ ಅಪ್ಲಿಕೇಶನ್ ಹಾಕಿದರೆ ಅವ್ರೇನು ಹೇಳ್ತಾರೆ, ಸರ್ ಇದು ನನ್ನ ವ್ಯಾಪ್ತಿಯಲ್ಲಿಲ್ಲ, ನನ್ನ ವ್ಯಾಪ್ತಿಯಲ್ಲಿ 5 ಲಕ್ಷ ಮಾತ್ರ, ಇನ್ನು ಮೇಲಿಂದೆಲ್ಲ ಹೆಡ್ ಆಫೀಸ್ಗೆ ಹೋಗಬೇಕು, ಅವರ ವ್ಯಾಪ್ತಿಯಲ್ಲಿದೆ ಅಂತ. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಕರ್ಮಣ್ಯೇವಾಧಿಕಾರಸ್ಥೆ, ಕರ್ಮವನ್ನು ಮಾಡುವಾಗ ಎಲ್ಲವೂ ಕೂಡ ನಿನ್ನ ಕೈಯಲ್ಲಿದೆ, ನಿನ್ನ ಕಂಟ್ರೋಲ್ನಲ್ಲಿದೆ, ನಿನ್ನ ವ್ಯಾಪ್ತಿಯಲ್ಲಿದೆ. ಮಾ ಫಲೇಶು ಕದಾಚನ, ಆದರೆ ಆ ಫಲ ಅನ್ನತಕ್ಕಂತಹದ್ದು ಅದು ನಿನ್ನ ವ್ಯಾಪ್ತಿಯಲ್ಲಿ ಇದೆಯೇ, ನಿನ್ನ ಕಂಟ್ರೋಲ್ನಲ್ಲಿ ಇದೆಯೇ, ನೀನು ಎಕ್ಸ್ಪೆಕ್ಟ್ ಮಾಡಿದಂಗೆ ಬರುತ್ತೆ, ಬರಬಹುದು, ಆದರೆ ಬರದೇನೂ ಇರಬಹುದು. ಒಬ್ಬ ರೈತ ತಾನು ನೆಲವನ್ನು ಉಳುತ್ತಾನೆ, ಹಸನು ಮಾಡ್ತಾನೆ, ಮಳೆಯೂ ಬಂದಿರತ್ತೆ, ಬೀಜವನ್ನೂ ಬಿತ್ತುತ್ತಾನೆ, ಕಳೆಯನ್ನೂ ತೆಗಿತಾನೆ. ಆದರೆ ಕೊನೆಯಲ್ಲಿ ಫಸಲು ಬಂದಾಗ ಅವನ ಎಕ್ಸ್ಪೆಕ್ಟೇಷನ್ಗೆ ಸರಿಯಾಗಿ ಫಸಲು ಬರದೇ ಇರಬಹುದು. ಹಲವು ಕಾರಣಗಳಿದೆ. ಅದನ್ನು ನಾವೇನಂತ ಅರ್ಥ ಭಾವನೆ ಮಾಡ್ಕೊಳ್ಬೇಕು ಅಂದರೆ, ಇದು ನಮ್ಮ ಕೈಯಲ್ಲಿಲ್ಲ, ಆ ಪರಮಾತ್ಮನ ಕೈಯಲ್ಲಿದೆ ಅಂತ. ಯಾಕೆಂದರೆ ನಾವೆಲ್ಲ ನಂಬೋರು, ನಂಬದೇ ಇರುವವರ ವಿಚಾರ ಆಮೇಲೆ. ಇದು ಈ ಅಧಿಕಾರ ನನಗಿಲ್ಲ ಅಂದರೆ ಆ ಅಧಿಕಾರ ಪರಮಾತ್ಮನಿಗಿದೆ, ಅವನು ಅದಕ್ಕೆ ಕೊಡಬಹುದು ಅನ್ನುವ ಅರ್ಥ. ಹಾಗಾಗಿ ಇದು ನಮ್ಮ ವ್ಯಾಪ್ತಿಯಲ್ಲಿಲ್ಲ, ಆ ಭಗವಂತನ ವ್ಯಾಪ್ತಿಯಲ್ಲಿದೆ. ಹಾಗಾಗಿ ಫಲ ಬರಲಿ ಬರಲಿ ಅಂತಲೇ ಕೆಲಸ ಮಾಡೋದು. ಆದರೆ ಒಂದು ವೇಳೆ ಏನಾದರೂ ಕಡಿಮೆ ಬಂದರೆ, ಕಡಿಮೆ ಫಲ ಬಂದಾಗ ನಾವೇನು ಮಾಡಬೇಕು? ಒಂದು ವೇಳೆ ಫಲಾಪೇಕ್ಷೆಯಲ್ಲಿ ಕೆಲಸ ಮಾಡಿದರೆ ನಮಗೆ ಮನಸ್ಸಿಗೆ ನೋವಾಗ್ತದೆ. ಮನಸ್ಸಿಗೆ ನೋವಾದರೆ ಕೆಲಸ ಮಾಡುವುದರಲ್ಲಿ ಆಸಕ್ತಿ ಕಡಿಮೆ ಆಗ್ತದೆ, ನಿಷ್ಕ್ರಿಯನಾಗ್ತೇವೆ, ಅಥವಾ ಆ ಕೆಲಸವನ್ನು ಮಾಡೋದೇ ಇಲ್ಲ ಅಂತಲೇ ಸುಮ್ಮನಾಗ್ಬೋದು. ಹಾಗೆ ಆಗಕೂಡ್ದು ಅಂತ ಹೇಳಿ ಭಗವಂತ ಬೋಧನೆ ಮಾಡ್ತಾನೆ. ನೀನು ಮೊದಲೇ ಫಲ ಏನಾದರೂ ಬರಲಿ, ನನ್ನ ಕರ್ತವ್ಯ ಅಂತ ಮಾಡ್ತೀನಿ ಅಂತ ಹೇಳಿ ಆ ಮೈಂಡ್ ಸೆಟ್ನಲ್ಲಿ ಕೆಲಸ ಮಾಡಿದರೆ ಆಗ ನಿಮಗೆ ಮಾ ಕರ್ಮ ಫಲ ಹೇತುರ್ಭೂಹು ಮಾತೆ ಸಂಗೇ ಸ್ವಕರ್ಮಣಿ, ಕೆಲಸವನ್ನು ಮಾಡದೇ ಇರಬೇಡ ಅಂತ ಹೇಳ್ತಾನೆ. ಹಾಗಂತ ಹೇಳಿ ಒಂದು ವೇಳೆ ಫಲ ನನ್ನ ಲೆಕ್ಕದಲ್ಲಿ ಬರಲಿಲ್ಲ ಅಂತ ಹೇಳಿ ನೀನು ಕೆಲಸವನ್ನು ಮಾಡದೇ ಇರಬಾರದು. ಕೆಲಸವನ್ನು ಮನಸ್ಪೂರ್ವಕವಾಗಿ ಯಾವ ರೀತಿಯಲ್ಲಿ ಮಾಡಬೇಕೋ ಅದೇ ರೀತಿಯಲ್ಲಿ ಮಾಡಬೇಕು. ಆದರೆ ಬರತಕ್ಕಂತಹ ಫಲ ನಮ್ಮ ಇಚ್ಛೆಗೆ ಪೂರಕವಾಗಿರಬಹುದು, ಅಥವಾ ಅದಕ್ಕೆ ವಿರುದ್ಧವಾಗಿರ್ಬೋದು. ವ್ಯಾವಹಾರಿಕವಾಗಿ ನಿನಗೆ ಅದರ ಪರಿಣಾಮ ಅದರಲ್ಲಿ ಹೆಚ್ಚು ಕಡಿಮೆ ಆದಾಗ ವ್ಯಾವಹಾರಿಕವಾಗಿ ಅದರ ನಿಮ್ಮ ವ್ಯವಹಾರದಲ್ಲಿ ಪರಿಣಾಮ ಆಗಬಹುದು. ಆದರೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಪರಿಣಾಮವನ್ನು ಕೂಡ ಅದು ಬೀರಬಾರದು. ಇದು ಕೃಷ್ಣ ಹೇಳ್ತಕ್ಕಂತಹ ಅರ್ಥ. ಫಲವನ್ನು ಅಪೇಕ್ಷೆ ಮಾಡದೆ ನೀನು ಕೆಲಸ ಮಾಡು ಅಂತ ಹೇಳಿದ ಮಾತ್ರಕ್ಕೆ ಫಲಾಪೇಕ್ಷೆ ಇಲ್ಲದೆ ಕೆಲಸವನ್ನೇ ಮಾಡುವುದಿಲ್ಲ. ಇವತ್ತು ನಾವು ನಮ್ಮ ಇಂದಿನ ಕೆಲಸದಲ್ಲಿ ಎಲ್ಲವನ್ನೂ ನನಗೆ ಬಿಡು, ನನ್ನ ಮೇಲೆ ಭಾರ ಹಾಕು, ಬಂದದ್ದೆಲ್ಲ ಬರಲಿ ಗೋವಿಂದನ ದಯ ಒಂದಿರಲಿ ಅಂತ ಹೇಳಿ ಪರಮಾತ್ಮನ ಮೇಲೆ ಭಾರವನ್ನು ಹಾಕಿ ನೀನು ಕೆಲಸವನ್ನು ಮಾಡು ಅಂತ ಹೇಳಿ. ಈಗ ಹೊರದೇಶಕ್ಕೆ ಹೋದವರು ಏನಾದರೂ ತಗೊಂಡು ಬಂದಾಗ ಅವರು ಡ್ಯೂಟಿ ಕಟ್ಟಬೇಕಾಗುತ್ತೆ. ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇದ್ದರೆ ಡ್ಯೂಟಿ ಕಟ್ಟೋ ಪ್ರಶ್ನೆನೇ ಬರೋದಿಲ್ವಲ್ಲ, ಅದು ಅವನಿಗೆ ಬಿಟ್ಟದ್ದು. ಹಾಗಾಗಿ ಏನೇ ಕೆಲಸವನ್ನು ಮಾಡಿದರೂ ಕೂಡ ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂಹು ಮಾತೇ ಸಂಗೋಸ್ತ್ವಕರ್ಮಣಿ. ಈ ಎಲ್ಲ ಭಾರವನ್ನು ಭಗವಂತನ ಮೇಲೆ ಬಿಟ್ಟು ಆ ಫಲ ನನ್ನ ಕೈನಲ್ಲಿಲ್ಲ ಅನ್ನುವ ತೀರ್ಮಾನವನ್ನು ಮಾಡಿಕೊಂಡು ನೀವು ಕಾರ್ಯವನ್ನು ಮಾಡು ಅಂತ ಹೇಳಿ ಭಗವಂತ ಹೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.